ಸಾರಿ ತೊಂಬತ್ನಾಲ್ಕರ ತೊಂಬತ್ನಾಲ್ಕರಲ್ಲಿ ಎಮ್ ಎಲ್ ಸಿ ಆದೆ.
ತೊಂಬತ್ನಾಲ್ಕರಲ್ಲಿ. ಹಾಂ
ಲಂಕೇಶ್ ಪತ್ರಿಕೆಯಲ್ಲಿ ಮೊದಲು ಆರು ವರ್ಷ ಕೆಲಸ ಮಾಡಿದೆ.
ಹ್ಞೂ
ಅದೇ ಸಂದರ್ಭದಲ್ಲಿ ರಾಮಕೃಷ್ಣ ಹೆಗಡೆಯವರು ಎಮ್ ಎಲ್ ಸಿ ಅಂತ ಘೋಷಣೆ ಮಾಡಿದರು, ಪತ್ರಕರ್ತೆ ಮತ್ತು ಸಾಹಿತಿ ಅಂತ.
ಹ್ಞೂ
ಆಮೇಲೆ ತೊಂಬತ್ತೆರಡರಲ್ಲಿ ಎಲೆಕ್ಷನ್ ಬಂತಲ್ಲ, ಆಗ ದೇವದುರ್ಗದಿಂದ ಟಿಕೆಟ್ ಕೊಟ್ಟು ಅಲ್ಲಿ ನಮ್ಮ ಮನೆಯವರು ಕ್ಲರ್ಕ್, ಅಪ್ಪರ್ ಕೃಷ್ಣ ಪ್ರಾಜೆಕ್ಟ್, ಮದುವೆ ಆಗಿ ಹೋಗಿದ್ದೆ ಅಲ್ಲಿ ನಾನು.
ಹ್ಞೂ ಓ ಹ್ಞೂ ಸರಿ ಸರಿ ಸರಿ.
ಅಲ್ಲೇ ಮೂವತ್ತು ವರ್ಷ ಇದ್ವಿ ನಾವು. ಹಾಗಾಗಿ ನಾವು ರಾಯಚೂರಿನವರೇ ಆಗ್ಬಿಟ್ವಿ. ನಮ್ಮ ಮಕ್ಕಳೆಲ್ಲ ಈಗಲೂ ಜೋಳದ ರೊಟ್ಟಿನೇ ಹೆಚ್ಚು ತಿಂತಾರೆ, ಅಲ್ಲೇ ಹುಟ್ಟಿದ್ ಬೆಳೆದಿದ್ದೆಲ್ಲ.
ಹೌದ್ರಾ? ಹಾಂ ಹಾಂ
ಹಾಗಾಗಿ ಆಮೇಲೆ ಇಲ್ಲಿ ಮಂತ್ರಿ ಆಗಿ ಎಲ್ಲ ಆದ್ಮೇಲೆ ಇಲ್ಲಿ ಬಂದಿದ್ದು ನಾನು. ಗೌರ್ಮೆಂಟಿಂದ ಒಂದು ಅಲಾಟ್ ಮಾಡಿ ನಾಲ್ಕು ಲಕ್ಷಕ್ಕೆ ಈ ಸೈಟು, ಬಿ ಡಿ ಎ ಸೈಟು, ಅದನ್ನು ಎಲ್ಲ ಎಮ್ ಎಲ್ ಎಗಳಿಗೆ ಕೊಟ್ಟರು, ಎಮ್ ಎಲ್ ಸಿಗಳಿಗೆ.
ಸರಿ. ಇದು ಹೌದು.
ಇಲ್ಲಿರೋರೆಲ್ಲ ಅವರೇ. ಹಾಗಾಗಿ ನಾನು ಅಲ್ಲೊಂದು ಮನೆ ತಗೊಂಡಿದ್ದೆ ಲೋನ್ ಮೇಲೆ, ಎಲ್ಲಿ ರಾಯಚೂರಲ್ಲಿ.
ಹ್ಞೂ ಹ್ಞೂ
ಅದನ್ನು ಮಾರಿ ಇದು ಕಟ್ಸಿದ್ವಿ.
ಓಹೋ, ನೀವು ಸೆಟಲ್ಡ್ ಆಗ್ಬಿಟ್ಟಿದ್ರಿ ರಾಯಚೂರಿನಲ್ಲಿ.
ಹೌದೌದು, ಒಂದು ಮನೆಯಿಂದ ತಗೊಂಡ್ಬಿಟ್ಟಿದ್ವಿ.
ಅಪ್ಪರ್ ಕೃಷ್ಣ ಪ್ರಾಜೆಕ್ಟಲ್ಲಿ ಸರ್ ಕೆಲಸ ಮಾಡ್ತಿದ್ರಾ?
ಹೌದೌದು, ಹೊಸಪೇಟೆ ಅಲ್ಲೊಂದು ವರ್ಷ ಅಷ್ಟೇ. ನಮ್ಮ ಮನೆಯವ್ರು ಇಲ್ಲಿ ಮಧುಗಿರಿ, ಮಧುಗಿರಿ ತುಮಕೂರು ಹತ್ರ, ನಮ್ಮದು ಕಡೂರು ಹತ್ರ ತಂಗ್ಲಿ, ತಂಗ್ಲಿ ತಂಡ.
ತುಮಕೂರು ಮಧುಗಿರಿ. ಹಾಂ ಹಾಂ ತಂಗ್ಲಿ ತಾಂಡೆ ಗೊತ್ತು. ಹಾಂ ಹೌದೌದು.
ಹಾಂ ಹಾಂ.
ಹಾಂ
ಅಲ್ಲ, ಮಂತ್ರಿ ಮಾಡಿದ್ದು ಅಂದರೆ Ramakrishna Hegde M L C ಮಾಡಿದ್ದು. ಆಮೇಲೆ ಮಂತ್ರಿ ಆಗಿದ್ದು ನಾನು ಈ ದೇವೇಗೌಡರ ಫೀಲ್ಡ್ನಲ್ಲಿ.
ಹಾಂ
ನಾನು, ನಾಣಯ್ಯ, ಬಿ ಎಲ್ ಶಂಕರ್, ರಮೇಶ್ ಕುಮಾರ್, ಈಗ ಯಾರ್ಯಾರು ಇದಾರಲ್ಲ ಇಲ್ಲಿ ಎಲ್ಲ ನಾವು ಅಲ್ಲಿದ್ದರು.
ಹಾಂ ಸರಿ. ಓ ಸರಿ ಸರಿ. ಯಾರೆಲ್ಲ ಹಾಂ ಅಲ್ಲಿದ್ದವರು ಆ ತಂಡದವರು.
ಹಾಂ, ಸಿದ್ದರಾಮಯ್ಯ, ನಜೀರ್ ಸಾಹೇಬರು ನಮಗೆ ಬಹಳ ಆದರ್ಶ ನಮ್ಮಲ್ಲಾಗ.
ಗ್ರಾಮೀಣ ಅಭಿವೃದ್ಧಿ ನಜೀರ್ ಸಾಹೇಬರು.
ಹಾಂ, ನಜೀರ್ ಸಾಹೇಬ್ನು ಆ ಸಂದರ್ಭದಲ್ಲಿ ಅವರೆಲ್ಲ ಇದ್ರು. ಆಮೇಲೆ ಎಮ್ ಎಲ್ ಎ ಆದೆ, ಆಗಲೂ ಇದ್ರು. ಇವರಿದ್ದಾರಲ್ಲ ನಮ್ಮ ಕಂದಾಯ ಸಚಿವ ಕೃಷ್ಣೇಗೌಡ, ಹಾಂ, ಬೈರೇಗೌಡ, ಬೈರೇಗೌಡರು ನಮ್ಮ ಜೊತೆ ಅಲ್ಲಿದ್ದಾರೆ ನೋಡಿ ಅವರು ಫೋಟೋ.
ಹ್ಞೂ ಬ ಬ ಕೃಷ್ಣ ಬೈರೇಗೌಡರಪ್ಪ. ಹೌದು,
ಬೈರೇಗೌಡರು ಈಗ ಯಾರ್ಯಾರು ಹುಡುಗರಿದಾರಲ್ಲ ಇವ್ರ ಅಪ್ಪಂದಿರೆಲ್ಲ ನಮ್ಮ ಜೊತೆ ಇದ್ರು.
ನಿಮ್ಮ ಬ್ಯಾಚ್ಮೇಟ್ಸ್.
ಹಾಂ ಹಾಂ.
ಕರೆಕ್ಟ್.
ಬ ಈ ಬಸವರಾಜ ಬೊಮ್ಮಾಯಿ ಅವ್ರ ತಂದೆ ಎಸ್ ಆರ್ ಬೊಮ್ಮಾಯಿ ನಮ್ಮ ಜೊತೆ.
ಬೊಮ್ಮಾಯಿಯವರಪ್ಪ.
ಹಾಂ, ಜೆ ಎಚ್ ಪಟೇಲ್, ಬಸವರಾಜ ಬೊಮ್ಮಾಯಿ, ರಾಮಕೃಷ್ಣ ಹೆಗಡೆ, ದೇವೇಗೌಡ, ಈ ಒಂದು.
ಓ ಸರಿ ಸರಿ. ನಾಲ್ಕು ಸಿ ಎಂ ಜೊತೆ ಕೆಲಸ ಮಾಡಿದ್ರಿ.
ಹಾಂ ಹಾಂ. ಅವನೊಬ್ಬ ಹೋಗ್ಲಿ ಈಗ, ಅವನೊಬ್ಬ ಬಂದು, ಅಯ್ಯೋ ಇನ್ನೊಬ್ಬ ಅಂತೂ ಅದು ಏನು ಹೇಳ್ತಾನೆ ನಮಗೆ ಗೊತ್ತೇ ಆಗಲ್ಲ, ಅಷ್ಟರ ಮಟ್ಟಿಗೆ ಕೂಗ್ತಾನ.
ಬದುಕಿನ ರಾಗ. ಹೌದಾ ಮೇಡಮ್? ಮಾತುಕತೆ ಶುರು ಮಾಡೋದಕ್ಕಿಂತ ಮುಂಚೆ ನಿಮ್ಮನ್ನು ಕಂಡಾಗೆಲ್ಲ ನನಗೊಂದು ಕುತೂಹಲ ಕಾಡುತ್ತೆ ಯಾವಾಗಲೂ. ಏನಂದರೆ, ಈ ರಾಜ್ಯ ಕಂಡ ರಾಜಕೀಯ ಚಾಣಕ್ಯ ಅಂತಲೇ ಕರಿಬೋದಾದ ಎಚ್ ಡಿ ದೇವೇಗೌಡರ ಸಂಪುಟದಲ್ಲಿ ಮಂತ್ರಿಯಾಗಿ ಕೆಲಸ ಮಾಡಿದವರು ತಾವು. ಒಕ್ಕಲಿಗ ಸಮುದಾಯದ ಸರ್ವೋಚ್ಚ ಪರಮೋಚ್ಚ ನಾಯಕ ಅಂತ ಕರೆಸ್ಕೊಳ್ತಕ್ಕಂಥ ದೇವೇಗೌಡರ ಗಡಿಯಲ್ಲಿ ವಿದ್ಯೆ ಕಲಿತು ಬಂದಿರತಕ್ಕಂಥ ತಾವು ಯಾಕೆ ತಮ್ಮ ಸಮುದಾಯ ಅಂದರೆ ಬಂಜಾರ ಸಮುದಾಯದ ಪರಮೋಚ್ಚ ನಾಯಕಿ ಆಗುವ ಹಾದಿಯಲ್ಲಿ ನಡೀಲಿಲ್ಲ ಅಂತ?
ಅದು ಅಷ್ಟು ಸುಲಭ ಅಲ್ಲ ಅದು.
ಹೌದಾ?
ಯಾಕೆ ಸುಲಭ ಅಲ್ಲ ಅಂದರೆ
ಹಾಂ.